ಹಲೋ, ಎಲ್ಲರಿಗೂ ಕೂಡ ನಮಸ್ತೆ. ನಾವು ಈ ವಿಡಿಯೋದಲ್ಲಿ ಶತ್ರುಬಾಧಾ ನಿವಾರಣೆಗೆ ಒಂದು ಪರಿಹಾರ ಕ್ರಮವನ್ನು ನೋಡುವ. ಷಟ್ಕರ್ಮ ಪ್ರಯೋಗಗಳಲ್ಲಿ ಸ್ತಂಭನ ಅನ್ನುವಂತಹ ಒಂದು ಪ್ರಯೋಗ ಇದೆ. ನಾವು ಇಲ್ಲಿ ಒಂದು ಮಂತ್ರ ಮೊದಲಿಗೆ ಕೊಟ್ಟಿದ್ದೇನೆ ನೋಡಿ. ಮಮ ಶತ್ರೂನ್ ಸ್ತಂಭಯ ಸ್ತಂಭಯ ಸ್ವಹ, ಇದು ಮಂತ್ರ. ಇದರ ವಿಧಿವಿಧಾನ ಹೇಳ್ತೇನೆ, ಕರೆಕ್ಟಾಗಿ ಕೇಳಿ. ಒಂದು ಶಿಲಾ ಸಂಪುಟದ ಮೇಲೆ ಅರಶಿನದ ನೀರಿನಿಂದ ಒಂದು ಮನುಷ್ಯಾಕೃತಿಯನ್ನು ಬರೆದು ಅದರ ಕೆಳಗೆ ಶತ್ರುವಿನ ಹೆಸರನ್ನು ಕೂಡ ಬರಿಬೇಕು. ನಂತರ ಹಳದಿ ವರ್ಣದ ವಸ್ತ್ರವನ್ನು ಉಟ್ಟು ಪೂರ್ವಕ್ಕೆ ಅಭಿಮುಖವಾಗಿ ಕುಳಿತು ಪ್ರತಿನಿತ್ಯ ಹಳದಿ ವರ್ಣದ ಪುಷ್ಪದಿಂದ ಮಂತ್ರಪುಷ್ಪವನ್ನು 108 ಬಾರಿ ಮಾಡುವಂತಹದ್ದು. ಇದು ವಿಧಿವಿಧಾನ. ಇದನ್ನು 48 ದಿವಸದವರೆಗೆ ಮಾಡುವುದರಿಂದ ನಮಗೆ ಯಾರಿಂದ ತೊಂದರೆ ಆಗ್ತದೆ ಅಂಥ ಶತ್ರುಗಳ ಸ್ತಂಭನ ಆಗ್ತದೆ ಅಂತ ಹೇಳುವಂಥದ್ದು. ಸ್ತಂಭನ ಅಂತ ಹೇಳಿದರೆ ನಿಲ್ಲಿಸುವಂಥದ್ದು ಅಥವಾ ತಡೆ ಹಿಡಿಯುವಂಥದ್ದು ಅಂತ ಹೇಳಿ ಒಂದು ಅರ್ಥ ಬರ್ತದೆ. ಇಲ್ಲಿ ಮೇಲೆ ಕೊಟ್ಟಿರುವಂಥದ್ದು ಶತ್ರು ಸ್ತಂಭನ ಮಂತ್ರವಾಗಿದ್ದು, ನಮಗೆ ಯಾರಿಂದ ತೊಂದರೆ ಆಗ್ತದೆ ಅವರನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಮೇಲೆ ಹೇಳಿದಂಥ ವಿಧಿವಿಧಾನವನ್ನು ಮಾಡುವುದರಿಂದ ಶತ್ರುಬಾಧಾ ದೋಷವು ನಿವಾರಣೆ ಆಗುವಂಥದ್ದು. ಇದು ಒಂದು ಪ್ರಯೋಗ ವಿಧಾನ ಆಗಿರ್ತದೆ. ಇದಾದ ನಂತರ ಆ ಕಲ್ಲನ್ನು ಯಾರೂ ಇಲ್ಲದ ಒಂದು ನಿರ್ಜನ ಪ್ರದೇಶಕ್ಕೆ ತಗೊಂಡು ಹೋಗಿ ಅಲ್ಲಿ ಹೂತು ಹಾಕಿ ಅದರ ಮೇಲೆ ಮಣ್ಣು ಹಾಕಿ ಅದರ ಮೇಲೆ ಇನ್ನೊಂದು ಕಲ್ಲು ಇಟ್ಟು ಅಷ್ಟಮಾತೃಕಾ ದೇವಿಯರನ್ನು ಆವಾಹನೆ ಮಾಡಿ ಅಷ್ಟಮಾತೃಕೆಯರಿಗೆ ಅನ್ನದ ನೈವೇದ್ಯವನ್ನಿಟ್ಟು, ಹಾಗೆಯೇ ಭೈರವ ದೇವರನ್ನು ಕೂಡ ಆವಾಹನೆ ಮಾಡಿ ಭೈರವ ದೇವರಿಗೆ ಕೂಡ ನೈವೇದ್ಯವನ್ನಿಟ್ಟು ಸ್ತೋತ್ರ ಮಾಡಿ ಪೂಜೆಯನ್ನು ಮಾಡುವಂಥದ್ದು. ಇದು ಈ ವಿಡಿಯೋದಲ್ಲಿ ತಿಳಿಸುವಂತಹ ಒಂದು ಸ್ತಂಭನ ಪ್ರಯೋಗಕ್ಕೆ ಸಂಬಂಧಿಸಿದಂತಹ ಮಂತ್ರ ಹಾಗೂ ಅದರ ಪ್ರಯೋಗ ವಿಧಿವಿಧಾನ ಆಗಿರುತ್ತದೆ. ಇದನ್ನು ಕ್ರಮ ಪ್ರಕಾರವಾಗಿ ಮಾಡಿದಂತೆ ಆದರೆ ಇದರಲ್ಲಿ ನಮಗೆ ರಿಸಲ್ಟ್ ಅಂತ ಹೇಳಿ 100ಗೆ 100% ಸಿಗ್ತದೆ. ಇದನ್ನೆಲ್ಲರೂ ಒಳ್ಳೆಯ ಉದ್ದೇಶಕ್ಕೆ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನು ನಾವು ಎಂಡ್ ಮಾಡ್ತಿದ್ದೇವೆ. ಈ ವಿಡಿಯೋವನ್ನು ನೋಡೋದಕ್ಕೆ thank you, ಧನ್ಯವಾದ.